Karnataka, ಉಸಿರಾಯಿತು ಕನ್ನಡ.
ಉಸಿರಾಗಲಿ ಕನ್ನಡ.
ಮತ್ತೆ ಕರ್ನಾಟಕ ಸಾಂಸ್ಕೃತಿಕ ಮುನ್ನೋಟ, ಇದರ ಬಗ್ಗೆ ಈ ಚಿಂತನಾ ಸಮಾವೇಶವನ್ನ ಏರ್ಪಾಡು ಮಾಡಿರ್ತಕ್ಕಂಥದ್ದು. ಈ ಚಿಂತನಾ ಸಮಾವೇಶ ಎರಡು ದಿನಗಳ ಕಾಲ ನಡೀತದೆ, ಇವತ್ತು ಮತ್ತು ನಾಳೆ. ಅದಕ್ಕೆ ನಿಮ್ಮನ್ನೆಲ್ಲ ನಿಮ್ಮ ಸಲಹೆಗಳು, ಅಭಿಪ್ರಾಯಗಳನ್ನು ಕೇಳಲಿಕ್ಕೋಸ್ಕರ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರು ಮತ್ತು ಕನಕದಾಸರ ಅಧ್ಯಯನ ಸಂಸ್ಥೆಯವರು ಕರೆದಿರ್ತಕ್ಕಂಥದ್ದು. ನನಗೆ ವಿಶ್ವಾಸ ಇದೆ, ನೀವೆಲ್ಲರೂ ಕೂಡ ಉತ್ತಮವಾದಂಥ ಸಲಹೆಗಳನ್ನ, ಅಭಿಪ್ರಾಯಗಳನ್ನ ಕೊಡ್ತೀರಿ ಅಂತಕ್ಕಂಥ ವಿಶ್ವಾಸ ಇದೆ. ಈ ವರ್ಷ ಕರ್ನಾಟಕ ಸಂಭ್ರಮ ಐವತ್ತು ವರ್ಷ ತುಂಬಿರ್ತಕ್ಕಂಥ ಈ ಸಂದರ್ಭದಲ್ಲಿ ನಾವು ಕರ್ನಾಟಕ ಅಂತ ನಾಮಕರಣ ಆಗಿ ಐವತ್ತು ವರ್ಷಗಳಾಯಿತು. ದೇವರಾಜ ಅರಸರವರು ಮುಖ್ಯಮಂತ್ರಿಯಾಗಿರುವಾಗ
ಇಪ್ಪತ್ತ್ಮೂರು ಇಪ್ಪತ್ತ್ಮೂರು
ಸಾವಿರದ ಒಂಬೈನೂರ ಎಪ್ಪತ್ಮೂರನೇ ಇಸ್ವಿನಲ್ಲಿ ಮೈಸೂರು ಪ್ರಾಂತ್ಯ ಇತ್ತು, ಆಗ ಮೈಸೂರು ರಾಜ್ಯ ಇತ್ತು. ಕರ್ನಾಟಕ ಏಕೀಕರಣ ಆದ ಮೇಲೆ ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದನೇ ತಾರೀಕು ಕರ್ನಾಟಕ ಏಕೀಕರಣ ಆಯಿತು. ಅದಾದ್ಮೇಲೆ ನಮ್ಮ ರಾಜ್ಯದ ಹೆಸರನ್ನ ಬದಲಾವಣೆ ಮಾಡಿರಲಿಲ್ಲ, ಮೈಸೂರು ರಾಜ್ಯ ಅಂತೇಳಿ ಮುಂದುವರೆದಿತ್ತು.
ಬದಲಾವಣೆ ಮಾಡಿದ ಎಲ್ಲ ಮೇಲೆ ಒಬ್ಬ ಬದಲಾವಣೆ ಆಯಿತು. ಹೋರಾಟ ಮಾಡಿದ್ಮೇಲೆ ಬದಲಾವಣೆ ಆಯಿತು.
ಅದನ್ನ ದೇವರಾಜ ಅರಸರವರು ಮುಖ್ಯಮಂತ್ರಿ ಆದ್ಮೇಲೆ ಸಾವಿರದ ಒಂಬೈನೂರ ಎಪ್ಪತ್ಮೂರನೇ ಇಸ್ವಿನಲ್ಲಿ ಕರ್ನಾಟಕ ಅಂತೇಳಿ ನಾಮಕರಣ ಮಾಡ್ತಾರೆ ಮೈಸೂರು ರಾಜ್ಯಕ್ಕೆ. ಅದು ಗದಗಿನಲ್ಲಿ ಒಂದು ದೊಡ್ಡ ಸಮಾವೇಶವನ್ನು ಕೂಡ ಮಾಡ್ತಾರೆ. ನಾವು ಅದಕ್ಕೆ ಐವತ್ತನೇ ವರ್ಷಾಚರಣೆ ಮಾಡುವಾಗ ಹಂಪಿನಲ್ಲಿ ಪ್ರಾರಂಭ ಆಯಿತು.
ಈ ಸಂಭ್ರಮ ತೇರು ಹಂಪಿನಲ್ಲಿ ಪ್ರಾರಂಭ ಆಯಿತು. ಅದು ಮುಂದಿನ ದಿನ ಗದಗಿನಲ್ಲಿ ದೊಡ್ಡ ಸಮಾವೇಶವನ್ನು ಮಾಡ್ತಾರೆ. ಇದು ಒಂದು ವರ್ಷ ಮುಂಚಿತವಾಗಿ ಆಗಬೇಕಾಗಿತ್ತು, ಯಾಕಂದ್ರೆ ಇಪ್ಪತ್ತ ಎರಡು ಇಪ್ಪತ್ತ್ ಮೂರರಲ್ಲೇ ಆಗ್ಬೇಕಾಗಿತ್ತು.
ಹೊಸದಾಗಿ ಬಂತು. ಹಿಂದೆ ಹಿಂದೆ ಬಂತು. ಅವ್ರು ಮಾಡಲಿಲ್ಲ, ಮಾಡಲಿಲ್ಲ.
ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಐವತ್ತನೇ ವರ್ಷ ಆಗ್ಬೇಕಾಗಿತ್ತು, ಅಲ್ಲ ಇಪ್ಪತ್ತೆರಡು ಇಪ್ಪತ್ಮೂರರಲ್ಲಿ ಐವತ್ತು ವರ್ಷ ಆಗ್ಬೇಕಾಗಿತ್ತು. ಹಿಂದಿನ ಸರ್ಕಾರ ಮಾಡಲಿಲ್ಲ. ಆದರೂ ನಾನು ಐವತ್ತು ವರ್ಷಗಳು ತುಂಬಿರ್ತಕ್ಕಂಥದ್ದು ಒಂದು ಮೈಲಿಗಲ್ಲು. ಅದಕ್ಕೋಸ್ಕರ ಕರ್ನಾಟಕ ಐವತ್ತು ವರ್ಷಗಳು ತುಂಬಿದ ಮೇಲೂ ಕೂಡ ಒಂದು ವರ್ಷ ಇಡೀ ವರ್ಷ ಮಾಡೋಣ ಅಂತೇಳಿ ತೀರ್ಮಾನ ಮಾಡಿ ನಾನು ಬಜೆಟ್ನಲ್ಲಿ ಘೋಷಣೆ ಮಾಡಿದೆ. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರ ಬಜೆಟ್ ಅನ್ನ ಮಂಡಿಸುವಾಗ ನಾನು ಘೋಷಣೆ ಮಾಡಿದೆ, ಈ ವರ್ಷ ಕರ್ನಾಟಕದ ಸುವರ್ಣ ಸಂಭ್ರಮ ವರ್ಷವನ್ನು ಆಚರಣೆ ಮಾಡ್ತೀವಿ. ಘೋಷಣೆ ಏನಪ್ಪಾ ಅಂತಂದ್ರೆ, ಹೆಸರಾಯಿತು ಕರ್ನಾಟಕ, ಉಸಿರಾಯಿತು ಕನ್ನಡ.
ಉಸಿರಾಗಲಿ ಸ್ವಾಮಿ, ಉಸಿರಾಗಲಿ ಮಾನ್ಯ ಮುಖ್ಯಮಂತ್ರಿಗಳೇ, ಉಸಿರಾಗಲಿ, ಉಸಿರಾಗಲಿ, ಉಸಿರಾಗಲಿ,
ಆ ಉಸಿರಾಯಿತು ಬೇಡವಾ?
ಇಲ್ಲ ಉಸಿರಾಗಲಿ.
ಏನು what is the difference between ಉಸಿರಾಯಿತು ಉಸಿರಾಗಲಿ ಅನ್ನೋದಕ್ಕೆ ವ್ಯತ್ಯಾಸ? ಆಯ್ತು, ನೀವು ಹೇಳದ ಪ್ರಕಾರನೇ, ಸಾಹಿತಿಗಳೆಲ್ಲ ಹೇಳದ ಪ್ರಕಾರನೇ ಉಸಿರಾಗಲಿ ಕರ್ನಾಟಕ, ಇಡೀ ಏಳು ಕೋಟಿ ಜನರ ಉಸಿರಾಗಲಿ, ಕೆಲವೇ ಜನರ ಉಸಿರಲ್ಲ, ಏಳು ಕೋಟಿ ಕನ್ನಡಿಗರ ಉಸಿರಾಗಲಿ. ಅದು ನಮ್ಮ ಆಸೆ. ಕರ್ನಾಟಕದಲ್ಲಿ ಯಾರ್ಯಾರು ವಾಸ ಮಾಡ್ತಾ ಇದ್ದಾರೆ ಕನ್ನಡಿಗರು, ಅವರೆಲ್ಲರೂ ಕೂಡ ಕನ್ನಡಿಗರಾಗಬೇಕು. ಅವರೆಲ್ಲರೂ ಕೂಡ ಕನ್ನಡ ಭಾಷೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.